ಹೊರಗಡೆ ಎಲ್ಲ ಒಂದು ಬೀಜ ಇರುತ್ತೆ, ಒಂದೇ ಒಂದು ಬೀಜ ಆಪ್ರಿಕಾಟಲ್ಲಿ. ಹಿಮಾಚಲ್ ಪ್ರದೇಶದಲ್ಲಿ ಪ್ರತಿಯೊಬ್ಬರು ಹಾಕೊಳ್ಳುವಂಥ ಒಂದು ಟ್ರೆಡಿಷ್ನಲ್ ಟೋಪಿನ ನನಗೆ ಕೊಟ್ಟಿದ್ದಾರೆ ಹಾಕೊಳ್ಳೋಕೆ. ಆ ರೀತಿಯಲ್ಲಿ ಮಂಜೆಲ್ಲಾನು ಆವೃತ ಆಗೊಂಡಿದೆ ನಮ್ಮ ಹಿಂದ್ಗಡೆ. ದೇವಸ್ಥಾನ ಇದು ಬಂದ್ಬಿಟ್ಟು ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ಹೇಳಿದ್ರು. ಸ್ವಾಮಿ ನಾರಾಯಣ್ಗೆನಾ? ಸೀದಾ ಬ್ರೇಕ್ಫಾಸ್ಟ್ ಎಲ್ಲ ಮುಗೀತಲ್ಲ, ಹಾಗೆ ಇಲ್ಲಿ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ ಅಂತ ನನ್ನ ಗೆಳೆಯ ಹೇಳಿದ್ರು. ಅದಕ್ಕೆ ಈ ಒಂದು ಟೋಪಿ ಹಿಮಾಚಲ್ ಪ್ರದೇಶದಲ್ಲಿ ಪ್ರತಿಯೊಬ್ಬರು ಹಾಕೊಳ್ಳುವಂಥ ಒಂದು ಟ್ರೆಡಿಷ್ನಲ್ ಟೋಪಿನ ನನಗೆ ಕೊಟ್ಟಿದ್ದಾರೆ ಹಾಕ್ಕೊಳ್ಳೋಕ್ಕೆ. ಈ ಒಂದು ಟೋಪಿನ ಹಾಕ್ಕೊಂಡು ನಾನು ಇವಾಗ ಪಹಾಡಿ ಜನ ಆಗ್ಬಿಟ್ಟೆ. ಚೆನ್ನಾಗಿ ಕಾಣಿಸ್ತಿದ್ದೀರ ಕದಂಬ, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಟೋಪಿನ ಹಾಕೊಂಡ ತಕ್ಷಣ ನಾನು ಒಬ್ಬ ಪಹಾಡಿ ಹಿಮಾಚಲ್ ಪ್ರದೇಶವನ್ನ ಆ ಥರ ಒಂದು ಫೀಲ್ ಆಗ್ತಿದೆ. ಇದು ನಾನು ಹಿಂದೆ ಕಾಣಿಸ್ತಿರಲ್ಲ, ಇದು ಬೆಟ್ಟದ ಮೇಲಿರುವಂಥ ಒಂದು ಚಿಕ್ಕದಾದಂಥ ಒಂದು ಗ್ರಾಮ. ಇವಾಗ ಪಕ್ಕದಲ್ಲೆಲ್ಲ ಏನೇ ನೋಡ್ತಿದ್ದೀರಲ್ಲ, ಎಲ್ಲ ಆಪಲ್ ಗಿಡಗಳು. ಅಲ್ಲಿ ಮೇಲೇನೂ ಒಂದು ಕಾಣಿಸ್ತಿದೆ ನೋಡಿ, ಎಲ್ಲ ಆಪಲ್ ಗಿಡಗಳು. ಇಲ್ಲಿ ಕೃಷಿ ಎಲ್ಲನೂ ಭಾಳ ಚೆನ್ನಾಗಿ ಮಾಡ್ತಾರೆ ಬೆಟ್ಟದ ಮೇಲೆ ಇದ್ರೂ. ಸೀದಾ ಇವಾಗ ಹಂಗೆ ನಡ್ಕೊಂಡು ಹೋಗ್ತಾ ಇರೋಣ. ನೋಡಿ ಭಾಳ ಚೆನ್ನಾಗಿದೆಯಲ್ಲ. ಸೊ ಬೆಟ್ಟದ ಮೇಲೆ ಇಟ್ಕೊಂಡು ಒಂದು ತೋಟ ಮಾಡ್ತಿದಾರಂದ್ರೆ ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ನಮಗೆಲ್ಲ ಆಗಲ್ಲ, ಬಟ್ ಇವ್ರಿಗೆಲ್ಲ ಅಭ್ಯಾಸ ಆಗ್ಬಿಟ್ಟಿದ್ದಾರೆ ಬೆಟ್ಟದ ಮೇಲೆಲ್ಲ ತೋಟ ಮಾಡಿ. ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ದೇವಸ್ಥಾನ ಇಲ್ಲೇ ಪಕ್ಕದಲ್ಲಿ ಅಂತ ಹೇಳಿದ್ದಾರೆ. ಏನು ದೇವಸ್ಥಾನ ಅಂತ ಗೊತ್ತಿಲ್ಲ, ಬಾ ಹೋಗೋಣ ಅಂತ ಹೇಳಿದರು. ಹಂಗೆ ಸೀದಾ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಿನ್ನೆ ಎಲ್ಲ ಸಿಕ್ಕಾಪಟ್ಟೆ ಮಳೆ, ಹತ್ತೋವಾಗ ಭಾಳ ಕಷ್ಟ ಆಗಿತ್ತು. ಯಾಕಂದರೆ ಬೆಟ್ಟದ ಮೇಲೆ ಯಾವುದೇ ಥರ ವೆಹಿಕಲ್ ಬರಲ್ಲಲ್ಲ, ಸ್ವಲ್ಪ ದೂರದಿಂದ ಮೇಲೆ ಹತ್ಕೊಂಡ್ಬರ್ಬೇಕು. ಇವರ ಒಂದು ಜೀವನ ಶೈಲಿ ಭಾಳ ಅಂದ್ರೆ ಭಾಳ ವ್ಯತ್ಯಾಸವಾಗಿರುತ್ತೆ, ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದಿನ ಪಹಾಡಿಯಾಗಿ ಪಹಾಡಿ ಒಂದು ಜನಾಂಗದವ್ರ ಜೊತೆ ನಾನು ಪಹಾಡಿಯ ಒಂಥರ ಆಗಿ ಬದುಕ್ತಿದ್ದೀನಲ್ಲ, ತುಂಬ ಖುಷಿ ಆಗ್ತಿದೆ. ಲೈಫ್ನಲ್ಲಿ ಒಂಥರ ಈ ಥರ ಒಂದು ಅನುಭವ ಪಡ್ಕೊಳ್ಬೇಕು. ಆಮೇಲೆ ಇಲ್ಲಿ ಕುರಿಗಳಿದೆ ನೋಡಿ, ಎಷ್ಟು ಮುದ್ದಾಗಿದೆ ಇಲ್ಲಿ ಕುರಿಗಳು. ಜಿ ಸಿಸ್ಟರ್ ನಮಸ್ಕಾರ ಜಿ. ನೋಡಿ ಎಲ್ಲ ಭಯ ಪಡ್ಕೊಳ್ತೀರ, ಹತ್ರ ಹೋಗ್ತಿದೆ. ಇದು ಮೇಕೆಗಳು ತುಂಬ ವ್ಯತ್ಯಾಸವಾಗಿದೆ ನೋಡೋಕ್ಕೆ. ಅದು ಬುಟ್ಟಿ, ಅದು ಇವಾಗೆಲ್ಲಾನು ಪ್ಲಾಸ್ಟಿಕ್ ಬಂದ್ಬಿಟ್ಟಿದೆ. ಆವಾಗೆಲ್ಲಾನು ಬಿದ್ರಲ್ಲಿ ಮಾಡ್ತಿದ್ರು, ಇವಾಗಲೂ ಇರ್ತವೆ, ಬಟ್ ಅವ್ರಿಗೆ ತುಂಬ ದಿನ ಬಾಳಿಕೆ ಬರ್ತಲ್ಲ, ಅದಕ್ಕೆ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡ್ತಿದ್ದಾರೆ. ಕುರಿಗಳು ಮೇಯ್ತಾ ಇದ್ದಾವೆ. ಇಲ್ಲಿ ಬೆಟ್ಟದ ಮೇಲೆ ಕಾರ್ ಕೂಡ ಬರುತ್ತೆ. ಇದು ಒಂದು ಈ ಕಡೆ ಸ್ವಲ್ಪ ದಾರಿ ಇದೆ. ಆಪಲ್ ಹೇಳಿದ್ನಲ್ಲ ಕದಂಬಾಸ್, ನೋಡಿ ಆಪಲ್ಲು. ಆಪಲ್ ಕಹಿ ಇರುತ್ತಂತೆ, ಚಿಕ್ಕದಾಗಿದೆ. ಓಕೆ, ಹೋಗ್ಬೇಕಾದ್ರೆ ಆಪ್ರಿಕಾಟ್ ಅಂತೆ, ಇಲ್ಲಿ ಗಿಡ ನೋಡಿದೆ, ಬೇಕು ಅಂತ ಹೇಳಿದೆ, ಕಿತ್ಕೊಂಬಂದು ಕೊಟ್ಟರು. ಫಸ್ಟ್ ಟೈಮ್ ನಾನು ತಿಂತಿರೋದು, ಇರೋರು ನಾನು ಆಪ್ ಆಪ್ರಿಕಾಟ್ ತಿಂದಿಲ್ಲ. ನೀವೇನಾದ್ರೂ ಆಪ್ರಿಕಾಟ್ ತಿಂದಿರಾ? ಇದನ್ನ ನೀವೇನು ಅಂತೀರಂತ ಗೊತ್ತು ಗೊತ್ತಿದ್ರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಕದಂಬಾಸ್, ನನ್ಗೆ ಗೊತ್ತಿಲ್ಲ. ಇವರು ಆಪ್ರಿಕಾಟ್ ಅಂತ ಹೇಳಿದ್ರೆ ಏ ಕ್ಯಾ ಕೇತೆ ಆ ತುಮಾರಿ ಭಾಷೆ ಮೇ ಕ್ಯಾ ಕೇತೆ? ಶಾಡಿ. ಶಾಡಿ ಅಂತ ಇದು. ಆಪ್ರಿಕಾಟ್ನ ಫಸ್ಟ್ ಟೈಮ್ ತಿಂತಾ ಇದ್ದೀನಿ.
ತುಂಬ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ವ್ಯತ್ಯಾಸ ಇದೆ ಇದು. ಒಳಗಡೆ ಎಲ್ಲ ಒಂದು ಬೀಜ ಇರುತ್ತೆ, ಒಂದೇ ಒಂದು ಬೀಜ ಆಪ್ರಿಕಾಟಲ್ಲಿ. ಬೀಜನ ಬಿಸಾಕಿ ಬಿಸಾಕ್ಬಿಟ್ಟು ಹಂಗೆ ತಿನ್ನಬೇಕು. ಒಂಥರ ಚೆನ್ನಾಗಿದೆ ತಿನ್ನೋಕ್ಕೆ, ಸ್ವಲ್ಪ ಸ್ವೀಟಾಗಿದೆ, ನಾರಿಲ್ಲ ಏನಿಲ್ಲ, ತುಂಬ ಚೆನ್ನಾಗಿದೆ, ವ್ಯತ್ಯಾಸವಾಗಿದೆ. ಫಸ್ಟ್ ಟೈಮ್ ತಿಂತಾ ಇರೋದು. ನೀವು ಮುಂಚೆ ಏನಾದ್ರು ತಿಂದಿದ್ದೀರಾ ಕದಂಬಾಸ್? ಸೂಪರ್ ಆಗಿದೆ. ಹಂಗೆ ಗಿಡದಲ್ಲಿ ತಿಂತಾ ಇದೀನಲ್ಲ ಕಿತ್ಕೊಂಡು, ಒಳ್ಳೆ ಟೇಸ್ಟ್ ಇದೆ. ಯಾವ ರೀತಿಯಲ್ಲಿ ಮಂಜೆಲ್ಲಾನು ಆವೃತ ಆಗೊಂಡಿದೆ ನಮ್ಮ ಹಿಂದ್ಗಡೆ. ಸೀದಾ ನಡ್ಕೊಂಡು ಹೋಗ್ತಾ ಇದ್ದೀವಿ. ರೋಡ್ ಮಾತ್ರ ಸಖತ್ತಾಗಿದೆ. ಹಿಂದೆ ನೋಡಿ ಯಾವ ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆಮೇಲೆ ಲೋಕಲ್ ಇಬ್ಬರು ದೋಸ್ತುಗಳು ಸಿಕ್ಕಿದ್ರು, ಅವರು ನಮ್ಮ ಜೊತೆಲಿ, ಇವರಿಬ್ರು, ಇವರು ಮತ್ತೆ ಭಯ್ಯ ನಮ್ಮ ಜೊತೆಲಿ ದೇವಸ್ಥಾನಕ್ಕೆ ಬರ್ತಿದ್ದಾರೆ. ಹಂಗೆ ಸೀದಾ ನಡ್ಕೊಂಡು ಹೋಗ್ತಾನೆ ಇದೀವಿ. ಸಖತ್ತಾಗಿದೆ ಮಾತ್ರ ವೆದರು. ತುಂಬ ಚಳಿ ಆಗ್ತಿದೆ ಕದಂಬಾಸ್, ಅದಕ್ಕೆ ಯಾವಾಗಲೂ ಜಾ ಜಾಕೆಟ್ ಹಾಕ್ಕೊಂಡೇ ಇದ್ದೀನಿ. ಇಲ್ಲ ಅಂದರೆ ನಿಮ್ಮ ಕೈಲಿ ಆಗಲ್ಲ, ನಡಗ್ತೀರಿ ಹಂಗೆ ಗಡಗಡ ಅಂತ. ಆಮೇಲೆ ಮರಗಳಲ್ಲಿ ನೋಡಬೇಕು, ಸೇಮ್ ಎಲ್ಲೋದ್ರೂ ಮರಗಳು ತುಂಬ ಎತ್ತರದಲ್ಲಿರುತ್ತೆ. ಆಮೇಲೆ ನಾವು ಹೋಗೋ ದಾರಿ ನೋಡಬೇಕು ಯಾವ ರೀತಿಯಲ್ಲಿ ಮಂಜಿನಿಂದ ಆವೃತ ಕವರ್ ಮಾಡಿಬಿಟ್ಟಿದ್ದಾರೆ ರಸ್ತೆ. ಆದರೆ ಒಳ್ಳೆ ಅನುಭವ ಕಣ್ರಿ ಈ ಥರ ನಡ್ಕೊಂಡು ಹೋಗೋಕ್ಕೆ. ಈ ಕಡೆ ರೋಡ್ ಮಾಡಿದ್ದಾರೆ, ಬೆಟ್ಟನ ಕೊರ್ದು ಮಾಡಿರುವಂಥದ್ದು ನೋಡಿ ಯಾವ ರೀತಿಯಲ್ಲಿ ಕೊರ್ದಿದ್ದಾರೆ ಅಂತ. ಅದೆಲ್ಲ ಕಲ್ಲು, ಭೂಮಿಯಲ್ಲಿ ಬೆಟ್ಟದ ಮೇಲೆ ಯಾವ ರೀತಿ ಕಲ್ಲಿದೆ ನೋಡಿ, ಕಲರ್ ಕಲರ್ ಆಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ. ಈ ರೋಡ್ ಹೊಸ್ದಾಗಿ ಮಾಡಿರೋದಂತೆ. ಅವಾಗೆಲ್ಲ ರೋಡೇ ರೋಡೇ ಇರಲಿಲ್ಲ, ತುಂಬ ಕಷ್ಟವಾಗಿ ನಡ್ಕೊಂಡೆಲ್ಲ ಹೋಗ್ಬೇಕಾಗಿತ್ತು ಹಾದಿಯಲ್ಲಿ. ಇವಾಗೆಲ್ಲ ತುಂಬ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ ಹಿಮಾಚಲ್ ಪ್ರದೇಶದಲ್ಲಿ ಹಿಮಾಚಲ್ ಗೌರ್ಮೆಂಟ್ ಅವರು. ಆದರೆ ತುಂಬ ಹುಷಾರಾಗಿರಬೇಕು. ಮಳೆಗಾಲದಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಆ ಮರ ಇದೆ ನೋಡಿ, ಯಾವುದೇ ಕ್ಷಣದಲ್ಲಿ ಬೇಕಾದರೂ ನಮ್ಮ ಮೇಲೆ ಟಕ್ ಅಂತ ಹಂಗೆ ಬಿದ್ದೋಗ್ಬಿಡುತ್ತೆ. ಹುಷಾರಾಗಿ ನಡ್ಕೊಂಡು ಹೋಗ್ಬೇಕು. ಹತ್ಕೊಂಡು ಹತ್ಕೊಂಡು ಸುಸ್ತಾಗೋದೆ, ತುಂಬ ಅಂದರೆ ತುಂಬ ದೂರ ನಡ್ ನಡ್ಕೊಂಬಂದೆ. ಇವಾಗ ದೇವಸ್ಥಾನ ಬಂದಿದ್ದೀವಿ. ದೇವಸ್ಥಾನ ಇದು ಬಂದ್ಬಿಟ್ಟು ಲಕ್ಷ್ಮೀ ನಾರಾಯಣ ಸ್ವಾಮಿ ದೇವಸ್ಥಾನ ಅಂತ ಹೇಳಿದ್ರು. ಹಬ್ಬ ಸಾಕು ಸಾಕಾಗೋಗುತ್ತೆ ಬೆಟ್ಟ ಗುಡ್ಡಗಳೆಲ್ಲ ಹತ್ಕೊಂಡು. ನನಗೆ ಇಷ್ಟು ಥರ ಆಯಾಸಾಗೋದೆ. ಕೆಳಗಡೆಯಿಂದ ಸೀದಾ ಹತ್ಕೊಂಬಂದಲ್ಲ. ಲಕ್ಷ್ಮೀನಾರಾಯಣ ದೇವಸ್ಥಾನ ಇದೆ ಅಂತ ದೇವಸ್ಥಾನ ಹಿಂದ್ಗಡೆ ಕಾಣಿಸ್ತಿರುವಂಥದ್ದು. ಇಲ್ಲಿ ದೇವಸ್ಥಾನ ಬಹಳ ಅಪರೂಪವಾಗಿರುತ್ತೆ. ಈ ಥರ ನೀವು ನೋಡ್ಬೋದು. ಸೀದಾ ಬೆಟ್ಟದ ಕದಂಬ ಸೀದಾ ಬೆಟ್ಟದ ಮೇಲೆ ಹತ್ತಿ ಬಂದಂಥ ನಮಗೆ ಲಕ್ಷ್ಮೀನಾರಾಯಣ ಸ್ವಾಮಿ ದೇವರ ಒಂದು ಸನ್ನಿಧಾನಕ್ಕೆ ಬಂದ್ರಿ. ಒಳಗಡೆ ಹೋಗೋಣ, ಚಪ್ಪಲಿ ಆಚೆ ಬಿಡಬೇಕು. ಈ ಈ ಥರ ಇರುತ್ತೆ, ಮರದಿಂದ ಮಾಡಿರುವಂಥ ಒಂದು ದೇವಸ್ಥಾನ ಇದು. ಬಾಗಿಲು ಮುಚ್ಚಿದ್ದಾರೆ, ಓಪನ್ ಇದೆಯಲ್ಲ ಗೊತ್ತಿಲ್ಲ. ಹಾಗೆ ಸೀದಾ ಹೋಗೋಣ. ನೋಡಿ, ಫುಲ್ ಮರದಲ್ಲಿ ಕೆತ್ತನೆ ಮಾಡಿರೋದು. ಏ ಕ್ಲೋಸ್ ಹೇ ಅಭಿ ಬಂದ್ ಹೇ, ಹಮ್ ನಾ ದೇಖ್ ಸಕ್ತೆ ಈಗ.
देख सकते हो कोई भी।
ದೇವತೆ ನೋಡ್ಬೋದು ನೀವು, ಮರದಲ್ಲಿ ಕಲ್ ಪತ್ತರ್ ಕಿ ಲಿಂಗ ಮೂರ್ತಿ ಕ್ಯಾ
हाँ ऐसे अंदर चलो।
अंदर
ಅಂದರ್ ಚಲೆ एक करो ना, एक रखो फूल, एक फूल. ಸೊ ये स्वामी नारायण के ना ये.
बंद हो गई इधर।
यहाँ पे शिवलिंग।
ಸೊ ಗರ್ಭಗುಡಿಯಲ್ಲಿ ಬಂದಿದ್ದೀವಿ ಕದಂಬಾಸ್. ನಿಮ್ಗೇನಾದ್ರು ಕಾಣಿಸ್ತಿರ್ಬೋದು ನೋಡಿ, ಇಷ್ಟೇನೆ. ಕೆಳಗಡೆ ಎಲ್ಲ ಫುಲ್ ತಣ್ಣಗಿದೆ. ಹಾಂ, ಹಂಗೆ ಆಚೆ ಬರೋಣ. ಇಲ್ಲಿ ಬೆಂಕಿ ಹಾಕ್ತಾರೆ. ಇಲ್ಲಿ ಚಳಿಗಾಲದಲ್ಲಿ ಏನೋ ದೇವ್ರ ದರ್ಶನ ಮಾಡಕ್ಕೆ ಬರ್ತಾರಲ್ಲ, ಚ ಚಳಿಗೋಸ್ಕರ ಅವರು ಬಿಸಿ ಮಾಡಿಸ್ಕೊಳ್ಳೋಕ್ಕೆ ಇಲ್ಲಿ ಬೆ ಬೆಂಕಿ ಇರುತ್ತೆ. ಇಲ್ಲ ಯಜ್ಞ ಕೂಡ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ. ಇದೇ ದೇವರ ಒಂದು ಸನ್ನಿಧಿ. ಯಾರೂ ಇಲ್ಲ, ನಾವು ಮಾತ್ರ ಬಂದಿರೋದು. ಬಹಳ ಚೆನ್ನಾಗಿದೆ, ಮರದಿಂದ ಮಾಡಿರುವಂಥದ್ದು, ಪೂರ್ತಿಯಾಗಿ ಬರೀ ಮರ. ನೋಡೋಕ್ಕೆ ತುಂಬ ಆ ನಮ್ಮ ನಮ್ಮ ಒಂದು ನಮ್ಮ ದೇವಸ್ಥಾನ ಕಲ್ಲಿನಲ್ಲಿ ಮಾಡಿರ್ತಾರೆ, ಆದರೆ ಇಲ್ಲಿರುವಂಥ ದೇವಸ್ಥಾನ ಪೂರ್ತಿಯಾಗಿ ನೋಡಿ.
थोड़ा ऊपर
ಏನಿರಲ್ಲ ಇಲ್ಲಿ ಮರ ನೋಡಿ ಕದಂಬಾಸ್, ಹತ್ರ ಹೋಗಿ ತೋರಿಸ್ತೀನಿ ಇನ್ನ ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ. ಬಾ, ಏನು ನೋಡಿ ಎಷ್ಟು ಎತ್ತರ, ಎಷ್ಟು ಗಾತ್ರದಲ್ಲಿ, ಬಹಳ ಅಂದರೆ ಬಹಳ ದೊಡ್ಡದಾಗಿದೆ. ಕೆಳಗಡೆ ನೋಡ್ಬೋದು, ಕೆಳಗಡೆಯಿಂದ ಸೀದಾ. ಇದು ದೇವಸ್ಥಾನ, ದೇವಸ್ಥಾನದ ಒಂದು ಹೊರಗಡೆ ಒಂದು ದೃಶ್ಯ. ಎತ್ತರದಾಗೆ ನೋಡು, ಎಷ್ಟು ಎತ್ತರದಲ್ಲಿದೆ, ಮುಗಿಲು ಮುಟ್ಟುತ್ತೆ, ಅಷ್ಟು ಮೋಡಗಳನ್ನೇ ಮುಟ್ಟುತ್ತೆ, ಅಷ್ಟು ಎತ್ತರದಲ್ಲಿದೆ ದೇವಸ್ಥಾನ. ಒಂದು ಸ್ವಲ್ಪ ಜೀರ್ಣೋದ್ಧಾರ ಮಾಡಬೇಕಂತ ಅಂದ್ಕೊಳ್ತೀನಿ. ತುಂಬ ಹಳೇದ, ತುಂಬ ಒಂದು ಐವತ್ತು ಅರವತ್ತು ವರ್ಷಗಳ ಹಳೆಯ ದೇವಸ್ಥಾನ ಅಂದ್ಕೊಳ್ತೀನಿ ಇದು. ಕಿತ್ನಾ ವರ್ಷ ಕಿ ಪುರಾಣಿ ಹೈ ಮಂದಿರ್?
हमको नहीं पता,
ಹಮ್ ತುಮಕೋ ಹಿ ನಹೀ ಪತಾ?
हमको ना पता, बहुत पुरानी होनी।
ಹಾಂ ಹಾಂ, ಬಹುತ್ ಪುರಾಣಿ. ತುಂಬ ಅಂದರೆ ತುಂಬ ಹಳೆಯ ದೇವಸ್ಥಾನ ಅಂತ ಹೇಳ್ತಿದ್ದಾರೆ ಇಲ್ಲಿರೋರು. ಬೆಟ್ಟದ ಮೇಲೆಯಿಂದ ಸೀದಾ ಹತ್ಕೊಂಡ್ಬಂದು ಸ್ವಾಮಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಒಂದು ದರ್ಶನ ಪಡ್ಕೊಂಡ್ರಿ, ಬಹಳ ಖುಷಿ ಆಯಿತು. ನಿಮಗೂ ಖುಷಿ ಆಯಿತಾ ಕದಂಬಾಸ್? ವಿಗ್ರಹ ನಾನು ಬೇರೆ ಅಂದರೆ ನೋಡ್ಬಿಟ್ಟು ಇಲ್ಲಿ ತುಂಬ ವ್ಯತ್ಯಾಸವಾಗಿತ್ತು ದೇವರು. ತುಂಬ ಕು ಸಂತೋಷ ಕೂಡ ಆಯಿತು. ಗರ್ಭಗುಡಿಯಲ್ಲೇ ಹೋಗ್ಬಿಟ್ಟು ದೇವ್ರಿಗೇನೆ ನಾನು ಸ್ವತಃ ನನ್ನ ಕೈಯಿಂದ ಪುಷ್ಪಾರ್ಪಣೆ ಮಾಡಿದ್ನಲ್ಲ, ಅದಕ್ಕೆ. ಇಲ್ಲೆಲ್ಲನೂ ಸರ್ವೇ ಸಾಧಾರಣ, ಡೈರೆಕ್ಟಾಗಿ ನಾವು ಹೋಗ್ಬಿಟ್ಟು ಗರ್ಭಗುಡಿ ಹತ್ರ ಶಿವನ ಶಿವನ ಗುಡಿಯಲ್ಲಿ ಕೂಡ ಅಷ್ಟೇ, ನಾವೇ ಹೋಗ್ಬಿಟ್ಟು ಬೇಕಾದರೆ ಅಭಿಷೇಕ ಕೂಡ ಮಾಡ್ಬೋದು, ಪುಷ್ಪ ಕೂಡ ಇಕ್ಬೋದು. ಆ ಥರ ಇಲ್ಲಿ ನಮ್ಮ ದಕ್ಷಿಣ ಭಾರತದಲ್ಲಿ ಗರ್ಭಗುಡಿಗೆ ನಿಷೇಧ ಮಾಡಿರ್ತಾರೆ, ಆದರೆ ಇಲ್ಲ, ಆ ಥರ ಇಲ್ಲ. ಇಲ್ಲಿ ಯಾರೋ ಹೂವು ತಂದಿಕ್ಕಿದ್ದಾರೆ ನೋಡಿ, ಎಷ್ಟು ಸುಂದರವಾಗಿದೆ ಅಲ್ವಾ.
ನನಗೆ ಹೂವುಗಳಂದ್ರೆ ತುಂಬ ಇಷ್ಟ. ಎಲ್ಲಿ ನೋಡಿದ್ರು ಇಲ್ಲಿ ಬರೀ ಹೂವುಗಳೇ ಕಾಣಿಸ್ತಿರೋದ್ರಿಂದ ಮನಸ್ಸಿಗೆ ಬಹಳ ಖುಷಿ ಕೊಡ್ತಾ ಇದೆ. ಸೀದಾ ಹೀಗೇ ನಡ್ಕೊಂಡು ಹೋದ್ರೆ ಹಾಗೆ ನಾವು ಕೆಳಗಡೆ ಹೋಗ್ಬೋದು. ಚೆನ್ನಾಗಿದೆಯಲ್ಲ ದೇವಸ್ಥಾನ? ಇವಾಗ ತಾನೇ ಇಲ್ಲಿನವ್ರು ಹೇಳಿದ್ರು, ಆ ದೇವಸ್ಥಾನ ನಾವೇನು ಭೇಟಿ ಕೊಟ್ರಿ ಅಲ್ವಾ, ನೂರ ನೂರಿಂದ ಇನ್ನೂರು ವರ್ಷಗಳ ಹಳೆಯದಾದಂಥ ದೇವಸ್ಥಾನ ಅಂತ ಹೇಳಿದ್ರು. ಬಹಳ ಖುಷಿ ಆಯಿತು ಅಷ್ಟು ಪುರಾತನವಾದಂಥ ಒಂದು ದೇವಸ್ಥಾನಕ್ಕೆ ಬಂದ್ಬಿಟ್ಟು ದೇವರ ಒಂದು ದ ದರ್ಶನ ಮಾಡ್ಕೊಂಡ್ರಿ ಅಂತ. ಅಬ್ಬಾ, ಈ ಒಂದು ಮರ ನೋಡ್ರಿ ಕಣ್ರಿ, ನನ್ನ ಲೈಫ್ನಲ್ಲಿ ಇಷ್ಟು ಗಾತ್ರದಲ್ಲಿರುವಂಥ ಮರನ ನಾನು ನೋಡೇ ಇಲ್ಲ. ಈ ಥರ ಒಂದು ಮರನ ನಾವು ಹಿಮಾಲಯದಲ್ಲಿ ಮಾತ್ರ ನೋಡ್ತೀವಿ. ಇಲ್ಲಿ ಅಷ್ಟು ಗಾತ್ರದಲ್ಲಿದೆ, ಕೆಳಗಡೆ ನೋಡ್ಬೋದು. ಅದು ದೇವರ ರೂಪದಲ್ಲಿ ಪೂಜೆ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ತೀನಿ. ತುಂಬ ಅಂದರೆ ತುಂಬ ದೊಡ್ಡದಾಗಿದೆ ಇದು. ಇಷ್ಟೊಂದು ಎತ್ತರದ ಮರ, ಅಗಲ ನೋಡಿ ಕೆಳಗಡೆ ಗಾತ್ರ. ಬಾ, ಇಲ್ಲಿರೋ ಮರಗಳು ಒಂದೊಂದು ಮರನೂ ಸುಮಾರು ಏನಿಲ್ಲ ಅಂದರೂ ತುಂಬ ಅಂದರೆ ಒಂದು ನೂರು ವರ್ಷ ಇನ್ನೂರು ವರ್ಷ ಮರಗಳಿರಬೇಕು. ಅದಕ್ಕೆ ಈ ಗಾತ್ರದಲ್ಲಿರೋದು. ರೆಂಬೆ ಕೊಂಬೆ ನೋಡಿ ಹೆಂಗೆ ಹೆಂಗೆ ಹಂಗೆ ಮೇಲೆ ಹೋಗ್ಬಿಟ್ಟು ಮರ ಎಲ್ಲೋ ಮುಗಿಲು ಆಕಾಶ ಮುಟ್ಟಿರಬೇಕು, ಆ ರೀತಿಯಲ್ಲಿದೆ.